ಚಿತ್ರದುರ್ಗ ಜಿಲ್ಲೆ ಹೊಳಲ್ಕೆರೆ ತಾಲೂಕಿನ ಸಿರಿಗೆರೆಯಲ್ಲಿ ಶ್ರೀಮದ್ ಉಜ್ಜಯಿನಿ ಸದ್ಧರ್ಮ ಸಿಂಹಾಸನಾಧೀಶ ಶ್ರೀ ತರಳಬಾಳು ಜಗದ್ಗುರು ಸಾವಿರದ ಒಂದೂರ ಎಂಟು ಲಿಂಗೈಕ್ಯ ಶಿವಕುಮಾರ ಶಿವಾಚಾರ್ಯ ಮಹಾಸ್ವಾಮಿಗಳವರ ಮೂವತ್ನಾಲ್ಕನೇ ಶ್ರದ್ಧಾಂಜಲಿ ಸಮಾರಂಭ ಭವ್ಯವಾಗಿ ನೆರವೇರಿತು. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ ಚನ್ನಗಿರಿ ತುಮ್ಕೋಸ್ ಅಧ್ಯಕ್ಷ, ಬಿಜೆಪಿ ರಾಜ್ಯ ಸಹಕಾರ ಪ್ರಕೋಷ್ಠದ ಸಂಚಾಲಕರು ಹಾಗೂ ಚನ್ನಗಿರಿ ಕ್ಷೇತ್ರದ ಮುಖಂಡರಾದ ಎಚ್ಎಸ್ ಶಿವಕುಮಾರ್ ಮಾತನಾಡಿ, ನುಡಿದಂತೆ ನಡೆದು ತೋರಿದವರು ದೇವರಾಗುತ್ತಾರೆ ಎನ್ನುವ ಹಾಗೆ ನಮ್ಮ ಹಿರಿಯ ಶ್ರೀಗಳು ಸಮಾಜದ ಸಮಸ್ಯೆಗಳನ್ನ ಅರ್ಥ ಮಾಡಿಕೊಂಡು ಅನೇಕ ಶೈಕ್ಷಣಿಕ ಸಂಸ್ಥೆಗಳನ್ನ ಸ್ಥಾಪಿಸಿ ನಾಡಿನ ಜನತೆಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಎರಡ್ ಸಾವಿರದ ಎರಡು ಮತ್ತು ಎರಡ್ ಸಾವಿರದ ಐದರ ಭೀಕರ ಬರಗಾಲದಲ್ಲಿ ತಾಲೂಕಿನ ಅಡಿಕೆ ತೋಟಗಳು ಒಣಗಿ ಹೋದಾಗ ಜಗದ್ಗುರುಗಳ ಆಶೀರ್ವಾದ ಮತ್ತು ತಾಲೂಕಿನ ಜನರ ಹೋರಾಟದ ಫಲವಾಗಿ ಉಬ್ರಾಣಿ ಏತ ನೀರಾವರಿ ಯೋಜನೆ ಬಂದು ಇಂದು ಕೆರೆಗಳು ತುಂಬಿ ಅಡಿಕೆ ರೈತರು ಆರ್ಥಿಕವಾಗಿ ಬಲಿಷ್ಠರಾಗಿದ್ದಾರೆ ಎಂದು ಹೇಳಿದ್ದಾರೆ. ಡಾಕ್ಟರ್ ಶಿವಕುಮಾರ ಸ್ವಾಮಿಗಳು, ಜಗದ್ಗುರು ಅಭಿನವ ಶಿವಾನಂದ ಸ್ವಾಮಿಗಳು, ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ, ಚಿತ್ರದುರ್ಗ ಸಂಸದ ಗೋವಿಂದ ಕಾರಜೋಳ, ದಾವಣಗೆರೆ ಸಂಸದೆಯಾದ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ, ಶಿವಮೊಗ್ಗ ವಿಧಾನ ಪರಿಷತ್ ಸದಸ್ಯ ಡಾಕ್ಟರ್ ಧನಂಜಯ ಸರ್ಜಿ, ವೀರಶೈವ ಸಂಘದ ಅಧ್ಯಕ್ಷ ಬಸವಂತಪ್ಪ ಮತ್ತು ಅನೇಕ ಸಾಧಕರಾದ ಗಣ್ಯರು ಕಾರ್ಯಕ್ರಮದಲ್ಲಿ ಸಾನ್ನಿಧ್ಯವನ್ನು ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಶ್ರೀಗಳ ಸೇವಾ ತತ್ವ, ಶೈಕ್ಷಣಿಕ ಕ್ರಾಂತಿ ಹಾಗೂ ರೈತರ ಹಿತದೃಷ್ಟಿಯಿಂದ ಮಾಡಿದ ಶ್ರಮಗಳನ್ನು ಸ್ಮರಿಸಲಾಯಿತು. Bureau reporter Devaraj K Nellihanklu, Prajapower T V, Davanagere.
ಎಲ್ಲ ಶರಣ ಶರಣೆಯರೇ, ಯಾರು ನುಡಿದಂಗೆ ನಡೀತಾರೆ, ಯಾರು ನಡೆದಂಗೆ ನುಡಿತಾರೆ ಅವರು ದೇವರಾಗ್ತಾರಂತೆ. ಯಾರು ನುಡಿದಂಗೆ ನಡಿಯಕ್ಕಾಗಲ್ಲ ಅಂತಂತ ಹೇಳ್ಬಿಟ್ಟು ಆ ನುಡಿಯೋದ ನಿಲ್ಲಿಸ್ತಾರೋ ಅವರು ಮಹಾತ್ಮರಾಗ್ತಾರಂತೆ. ಇದನ್ನ ನೋಡಿದ್ರೆ ನಮ್ ಗುರುಗಳು ಇವತ್ತು ದೇವರಾಗಿದ್ದಾರೆ ಅಂತ ನಮ್ಗೆ ಅನಿಸ್ತಾ ಇದೆ. ಯಾಕೆ ನಾವು ದೇವರು ಅಂತ ಅವ್ರನ್ನ ಹೇಳ್ತೀವಿ ಅಂತ ಹೇಳಿದ್ರೆ, ಸಮಾಜದಲ್ಲಿ ಇವತ್ತು ಸಾಕಷ್ಟು ಬದಲಾವಣೆ ತರಲಿಕ್ಕೆ ಇಡೀ ತಮ್ಮ ಜೀವನನ ಮುಡುಪಾಗಿಟ್ಟಿರುವಂಥವ್ರು. ತುಂಬಾ ಜನ ನನ್ಗಿನ್ನ ಮಾತಾಡಿದಂಥ ಅತಿಥಿಗಳು ಸಾಕಷ್ಟು ವಿಚಾರಗಳನ್ನ ತಮ್ಮ ಮುಂದೆ ಮಂಡಿಸಿದ್ದಾರೆ. ನಾವು ನಮ್ಮ ಸುತ್ತಮುತ್ತಲ ಗ್ರಾಮದಲ್ಲಿ ಏನ್ ನಡೆದಿದೆ, ಏನಾಗಿದೆ ಅನ್ನೋದು ವಿಚಾರಗಳನ್ನ ತಮ್ಮ ಮುಂದೆ ಇಡ್ಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಸುಮಾರು ಸಾವಿರದ ಒಂಬೈನೂರ ಅರವತ್ತೈದನೇ ಇಸ್ವಿಯಲ್ಲಿ ನಮ್ಮ ಊರಲ್ಲಿ ಗೊಪ್ಪೇನಹಳ್ಳಿ ಪಾಂಡವಮಟ್ಟಿ ಆ, ಸ್- ಮಧ್ಯದಲ್ಲಿ ರುದ್ರೇಶ್ವರ ಪ್ರೌಢಶಾಲೆ ಅಂತೇಳಿ ತೆಗೆದಿದ್ದವರು. ಯೋಚನೆ ಮಾಡಿ, ಸುಮಾರು ಅರವತ್ತ ಅರವತ್ತೈದು ವರ್ಷಗಳ ಹಿಂದೆ ಈ ಜನಗಳು, ನಮ್ಮ ಜನಗಳು ಉದ್ಧಾರ ಆಗ್ಬೇಕು ಅಂತಂದ್ರೆ ಅವ್ರಿಗೆ ಜ್ಞಾನದ ಅವಶ್ಯಕತೆ ಇದೆ ಅಂತ ಹೇಳಿ ಅವತ್ತಿನ ದಿನ ಆ ಸ್ಕೂಲ್ ತೆಗೆದಿರ್ಬೇಕಾದ್ರೆ ಅವರ ಚಿಂತನೆ ಹೇಗಿತ್ತು ಅಂತಂತೇಳಿ, ಅವತ್ತು ಆ ಸ್ಕೂಲ್ ತೆಗೆದಿದ್ದರಿಂದನೇ ನಮ್ಮ ಭಾಗದ ಸುತ್ತಮುತ್ತ ನಮ್ಮ ಭಾಗದ ಇರುವಂತ ಸುತ್ತಮುತ್ತಲ ಹಳ್ಳಿಗಳಲ್ಲಿ ಸುಮಾರು ಇವತ್ತು ಎಂಬತ್ತು ಎಂಬತ್ತೈದು ವರ್ಷ ಆಗಿರುವಂತರು ಪ್ರತಿ ಹಳ್ಳಿಯಲ್ಲೂ ಎರಡು ಮೂರು ಜನ ಡಾಕ್ಟರ್ಗಳು ಸಿಗ್ತಾ ಇದ್ದಾರೆ. ಅವರ ಜೀವನ ಮಟ್ಟ ಏನಾದ್ರು ಸುಧಾರಣೆ ಆಗಿದ್ದಾರೆ ಅಂತಂತ ಹೇಳಿದ್ರೆ ನಮ್ಮ ಹಿರಿಯ ಗುರುಗಳ ಕಾರಣ ಅಂತಂತೇಳಿ ಹೇಳಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಜೊತೆಗೆ ದುಡಿಮೆ ಮಾಡ್ಬೇಕು. ಏನು ಬಸವಣ್ಣವರ ತತ್ವ ಸಿದ್ಧಾಂತಗಳಿದ್ದು, ಕಾಯವೇ ಕೈಲಾಸ ಮತ್ತೆ ದಾಸೋಹ ಅಂತನ್ನುವಂಥದ್ದು. ಕಾಯವೇ ಕೈಲಾಸ, ಕಷ್ಟಪಟ್ಟು ದುಡಿಬೇಕು ಅನ್ನೋದು ಅವತ್ತೇ ನಮ್ಮ ಜನಗಳಿಗೆ ಕಲಿಸ್ಕೊಟ್ಟಂತ ಪೂಜ್ಯರು ಇವರು. ಮತ್ತೆ ಮೊನ್ನೆ ನಾನು ಯಾವ್ದೋ ಒಂದು ವಿಡಿಯೋದಲ್ಲಿ ನೋಡ್ತಾ ಇದ್ದೆ, ನಮ್ಮ ಈಗಿನ ಡಾಕ್ಟರ್ ಗುರೂಜಿ ಅವರು ಮಾತಾಡ್ತಾ ಇದ್ರು, ಜಾತಿ ವಿಚಾರವಾಗಿ ನಮ್ಮ ಗುರುಗಳು ಅವತ್ತಿನ ದಿನದಲ್ಲೇ ಧರ್ಮ ಜಾತಿ ಅಂತ ಮೀರಿ ನಿಂತವರು ಅಂತಂತ ಹೇಳಿ. ಅವತ್ತಿನ ಜಾ ಇದರಲ್ಲಿ ಜಾತಿ ಹೊರತಾಗಿ ಹಾಸ್ಟೆಲ್ ಅಲ್ಲಿ ಎಲ್ಲರನ್ನೂ ಓದಿಸೋರು. ಇವತ್ತೇನು ರಾಜಕೀಯದಲ್ಲಿ ತುಂಬಾ ಜನ ದೊಡ್ಡ ದೊಡ್ಡ ವ್ಯಕ್ತಿಗಳು ಕಾಣ್ತಾ ಇದ್ದಾರೋ ಬೇರೆ ಬೇರೆ ಜಾತಿಯಲ್ಲಿ ಅವರು ತುಂಬಾ ಜನ ಇಲ್ಲೇ ಸಿರಿಗೆರೆಯಲ್ಲಿ ಓದ್ದಂತವ್ರು. ಒಂದು ಎಕ್ಸಾಂಪಲ್ ಹೇಳ್ತಾ ಇದ್ರು, ಯಾರೋ ಒಬ್ಬ ಮುಸ್ಲಿಂ ಹುಡುಗ ನಾನು ವಿಭೂತಿ ಹಚ್ಚಲ್ಲ ಅಂತಂತ ಹೇಳ್ತಿದ್ದಂತೆ. ವಾರ್ಡನ್ನು ಗುರುಗಳ ಹತ್ರ ಕರ್ಕೊಂಡ್ ಬಂದ್ರೆ, ಏ ಅವ್ನು ಹಚ್ಚೋದೇನ್ ಬೇಡ ಪರವಾಗಿಲ್ಲಪ್ಪ, ದಿನಕ್ ನಾಲ್ಕು ಸರಿ ನಮಾಜ್ ಮಾಡು ಅಂತಂತ ಹೇಳ್ತಾ ಇದ್ರಂತೆ. ಅಷ್ಟು ಔದಾರ್ಯವಾಗಿ ನಡ್ಕೋದ್ರು ಅಂತಂತ ಸ್ವಾಮೀಜಿ ಇವರು. ಮತ್ತೆ ಇವತ್ತು ನಮ್ ಜಾತಿ, ನಮ್ ಲಿಂಗಾಯತ ಧರ್ಮದ ಬಗ್ಗೆ ನಾವು ಮಾತಾಡ್ಬೇಕು ಅಂತಂತ ಹೇಳಿದ್ರೆ ತಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ನಮ್ದ ಹುಟ್ಟು ಇರೋದೇ ಎಲ್ಲ ಜಾತಿ ವರ್ಗದವ್ರನ್ನು ಸೇರಿಸಿ ಯಾರು ಸಮಾಜದಲ್ಲಿ ಅತ್ಯಂತ ಹೆಚ್ಚು ತುಳಿತಕ್ಕೊಳಗಾಗಿದ್ದಾರೆ, ಯಾರು ಸಮಾಜದಲ್ಲಿ ಕ್ಷುದ್ರರು ಅಂತಂತ ಗುರುತಿಸಲ್ಪಟ್ಟಿದ್ದಾರೆ ಅಂತವ್ರನ್ನೆಲ್ಲ ಗುರುತಿಸಿ ಅವರಿಗೆ ಸಂಸ್ಕಾರ ಕೊಟ್ಟು ಸಮಾಜದಲ್ಲಿ ಮೇಲ್ಭಕ್ತಿಗೆ ತಂದಂತವರು ಬಸವಣ್ಣವರು. ಆದ್ರೆ ನಾವು ಬೆಳೀತಾ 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 ನಾವೇನಾಗ್ತಾ ಇದೀವಿ ಅಂತಂತ ಹೇಳಿದ್ರೆ, ನಾವು ಕೂಡ ಬೆಳೆದ್ ಬೆಳೆದಂಗೆ ಮತ್ತೆ ಬೇರೆಯವ್ರನ್ನ ಅವ್ರು ಬೇರೆಯವ್ರನ್ನ ಇವನಾರವ ಇವನಾರವ ಎಲ್ಲ ನಮ್ಮವರು ಅಂತ ಹೇಳುವಂತ ಬಸವಣ್ಣವ್ರು ಹೇಳ್ಕೊಟ್ರೆ ಮತ್ತು ಕೂಡ ನೀವು ಅದನ್ನೇ ಶುರು ಮಾಡ್ಕೊಂಡಿದೀವಿ. ಎಲ್ಲ ಕಡೆನೂ ಕೂಡ ಅವನ್ ಬೇರೆಯವನು, ಅವನ್ ಬೇರೆಯವನು, ಅವನ್ ಬೇರೆ ಜಾತಿಯವನು, ಅವನ್ ಬೇರೆ ಧರ್ಮದವನು ಅಂತ ಮಾತಾಡಕ್ ಶುರು ಮಾಡ್ಕೊಂಡಿದೀವಿ. ನಾವು ನಮ್ ಏನು ಲಿಂಗಾಯತ ಧರ್ಮ ಅಂತ ಇದೆಯೋ ಬ- ಬಸವಣ್ಣವರು ಎಲ್ಲ ಶ್ರೇಷ್ಠ ವಿಚಾರಗಳನ್ನ ಅವರಿಗೆ ತಿಳಿಸಿ ಅವರಲ್ಲಿ ಸಾಕಷ್ಟು ಬದಲಾವಣೆ ತಂದು ಇದೊಂದು ಶ್ರೇಷ್ಠ ಧರ್ಮ ಅಂತಂತೇಳಿ ಮುಂದುವರ್ಸ್ಕೊಂತ ಬಂದ್ರೆ ನಾವು ಮತ್ತೆ ಕೂಡ ಜಾತಿ ಕಡೆ ಹೋಗ್ತಾ ಇದೀವಿ. ನಾವು ಬಸವಣ್ಣ ತತ್ವ ಸಿದ್ಧಾಂತಗಳನ್ನ ಅಳವಡಿಸ್ಕೋಬೇಕು. ಎಲ್ಲರೂ ಕೂಡ ನಮ್ಮವರು ಅಂತ ಅಪ್ಕೊಳ್ಳಕ್ ಶುರು ಮಾಡಿದ್ರೆ ಮಾತ್ರ ನಾವು ಸಮಾಜದಲ್ಲಿ ಬಹಳ ದೊಡ್ಡ ಮಟ್ಟಕ್ಕೆ ಕಾಣ್ತಾ ಇದೀವಿ. ಯಾಕೆಂತ ನಮ್ಗೆಲ್ಲರೂ ಗೊತ್ತಿದೆ, ಬಸವಣ್ಣವರು ಎಲ್ಲರನ್ನು ಕೂಡ ನ- ಬಸವಣ್ಣವರು ಅವತ್ತಿನ ಕಾಲದಲ್ಲಿ ಎಲ್ಲ ಜಾತಿ ವರ್ಗ ಬಡವ ಶ್ರೀಮಂತ ಅಂತಂತೇಳಿದ್ರೆ ಎಲ್ಲರನ್ನು ಕೂಡ ಕರುಳಿನಿಂದನ ಪ್ರೀತಿಯಿಂದನ ಅಕ್ಕ ಅಣ್ಣ ತಮ್ಮ ಅಣ್ಣ ಅಂತಂತೇಳಿ ಎಲ್ಲರನ್ನು ಕೂಡ ಅಪ್ಕೊಂಡಂತವ್ರು. ಆ ಧರ್ಮದಲ್ಲಿ ಬಂತರುವಂತವ್ರು. ನಾವು ಕೂಡ ಅದನ್ನು ರೂಢ ಮಾಡಿಸ್ಕೊಂಡು ಹೋಗಿ ಸಮಾಜದಲ್ಲಿ ಉನ್ನತದ ಆ, ವಾದಂತ ಒಂದು ಸಂಸ್ಕಾರದಲ್ಲಿ ನಾವು ಹೋಗ್ಬೇಕು ಅಂತಂತ ಹೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಮತ್ತೆ ಈಗಿರೋ ಸ್ವಾಮೀಜಿಗಳು ನಮ್ಮ ಸುತ್ತಮುತ್ತಲು ಏನು ನಮ್ಮ ಗೊಪ್ಪೇನಹಳ್ಳಿ ಪಾಂಡವಮಟ್ಟಿ ಅಂತ ಭಾಗದಲ್ಲಿ ಯಾವತ್ತೂ ಕೂಡ ಅಡಿಕೆಯಲ್ಲಿ ಬಹಳ ರಿಚ್, ಬಹಳನೇ ಸುಮಾರು ನೂರ್ ನೂರೈವತ್ತು ವರ್ಷಗಳಿಂದನೂ ಕೂಡ ಅಡಿಕೆ ತೋಟಗಳಲ್ಲಿ ಇದಾವೆ. ಸುಮಾರು ನಾಲ್ಕು ಐದು ಜನರೇಷನ್ ಅಡಿಕೆ ತೋಟ ಆ, ಮಾಡಿರುವಂತವ್ರು ಇದ್ದಾರೆ.
ನೀರಿನ ಸಮಸ್ಯೆಯಲ್ಲಿ ಎರಡ್ ಸಾವಿರದಿಂದ ಎರಡ್ ಸಾವಿರದ ಐದರ ಮಧ್ಯದಲ್ಲಿ ಸುಮಾರು ಇನ್ನೂರು ಕ್ವಿಂಟಲ್ ಅಡಿಕೆ ಬೆಳೀತಿದ್ದು ಅಂತ ಜನಗಳು ಬರಗಾಲ ಬಂದು ಇಡೀ ತೋಟ ಒಣಗೋಗಿ ಎಲ್ಲೆಲ್ಲಿ ಸಾಲ ಸಿಗುತ್ತೋ ಅಲ್ಲಿ ಎಲ್ಲ ಕಡೆನೂ ಸಾಲ ತಗೊಂಡ್ ಬಂದು ತೋಟಗಳನ್ನು ಬೋರ್ ಕೊರೆಸಿ ಸಾಧ್ಯವಾದ್ಮೇಲೆ ಕೊನೆಗೆ ಬಿಟ್ರು. ಅಂತ ಸಮಯದಲ್ಲಿ ಇಮ್ಯಾಜಿನ್ ಮಾಡಿ ಇನ್ನೂರು ಕ್ವಿಂಟಲ್ ಅಡಿಕೆ ಬೆಳೀತಿದ್ದರು ಅಂತ ಜನಗಳು ಬರೇ ಮನೆಗೆ ಅಕ್ಕಿ ತರಕ್ಕೂ ಕೂಡ ಕಷ್ಟ ಬರಂತ ಕಷ್ಟದಲ್ಲೇ ಕಷ್ಟಪಟ್ಟಿದ್ದಾರೆ. ಅಕ್ಕಿ ಕೂಡ ಇಲ್ಲದೆ ಜೋಳನ್ನು ಸಾಲ ಮಾಡ್ಕೊಂಡು ಅಲ್ಪ ಸ್ವಲ್ಪ ಹೆಂಗೋ ತಿಂಗ್ ಬದುಕಿರುವಂತ ವಾತಾವರಣದಲ್ಲಿ ಸ್ವಾಮೀಜಿಗಳು ಅವತ್ತು ಕೈ ಹಾಕಿ ನಮ್ಮ ಭಾಗದಲ್ಲಿ ಏತ ನೀರಾವರಿನ ಅಪ್ರಾಣಿ ಏತ ನೀರಾವರಿ ಅಂತಂತ ಹೇಳಿ ಆ ಮಾಡಿಕೊಟ್ರು. ಅವತ್ತು ಜೆ ಎಚ್ ಪಟೇಲ್ರು ಸಿ ಎಂ ಆಗಿದ್ರು. ಅವತ್ತು ಶುರುವಾಗಿದ್ದು ನಂತರ ದಿನಗಳಲ್ಲಿ ಯಡಿಯೂರಪ್ಪನವರ ಕಾಲದಲ್ಲಿ ಪೂರ್ತಿ ದೊಡ್ಡ ಪ್ರಮಾಣದಲ್ಲಿ ಹಣ ಹಣ ಬಿಡುಗಡೆ ಆಯ್ತು. ಅದ್ರ ಮಧ್ಯದಲ್ಲಿ ಧರ್ಮಸಿಂಗ್ ಅವರು ಯಾರ್ಯಾರ ಅವ್ರವ್ರ ಕಾಲದಲ್ಲಿ ಆ ಎಲ್ಲರೂ ಕೂಡ ಸಪೋರ್ಟ್ ಮಾಡ್ತಾ ಬಂದ್ರು. ಅದೆಲ್ಲದಕ್ಕೂ ಕೂಡ ಕಾರಣಕರ್ತರಾಗಿದ್ದಂಥವ್ರು ಏನು ಆಗಿ ಆಧುನಿಕ ಭಗೀರಥ ಅಂತ ಅಂತ ಹೇಳ್ತಾರೋ ಅದು ನಮ್ಮ ಡಾಕ್ಟ್ರು ಶಿವಕುಮಾರ ಶಿವಾಚಾರ್ಯ ಮಹಾಸ್ವಾಮಿಗಳು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ನಮ್ಮನ್ನ ಯಾವತ್ತೂ ಕೂಡ ಪ್ರತಿ ಸಭೆಯಲ್ಲಿ ಬಂದಾಗ ಚನ್ನಗಿರಿ ತುಮಕೋಸ್ನವರು ಪ್ರತಿ ವರ್ಷ ಲಾಡ್ ಕೊಡೋರು ಅಂತ ಆಗ್ಬಿಟ್ಟಿದೀವಿ. ನಾನು ಇದು ಹೇಳಲಿಕ್ಕೆ ಇಷ್ಟಪಡ್ತೀನಿ, ಆ ಉಬ್ರಾಣಿ ಏತ ನೀರಾವರಿ ಏನಾರು ಆಗದೆ ಇದ್ರೆ ನಮ್ಗೆ ಇವತ್ತು ಲಾಡ್ ಕೊಡೋ ಶಕ್ತಿನೂ ಇರ್ತಿರ್ಲಿಲ್ಲ, ಆ ತುಮಕೋಸು ಕೂಡ ಇಷ್ಟು ದೊಡ್ಡ ಬೆಳೀತಾ ಇರ್ಲಿಲ್ಲ. ಅಂತ ಶಕ್ತಿ ಕೊಟ್ಟಿರುವಂತರು ನಮ್ಮ ಗುರುಗಳು. ಯಾವತ್ತೂ ಕೂಡ ನಮ್ಮ ಬಸವಣ್ಣವ್ರು ಹೇಳಿದ್ದಾರೆ, ಎಡಗೈಯಲ್ಲಿ ಕೊಟ್ಟದ್ದು ಬಲಗೈ ಗೊತ್ತಾಗಬಾರ್ದು ಅಂತಂತೇಳಿ. ನಾವೇನೂ ಇಲ್ಲ, ಎಲ್ಲರೂ ಐವತ್ತೈವತ್ತು ನೂರು ರೂಪಾಯಿ ಖರ್ಚು ಹಾಕಿದ್ರೆ ನಿಮಗೆ ಬೇಕಾದಷ್ಟು ಲಾಡುಂಡೆ ಕೊಡುವಷ್ಟು ನಮಗೆ ಶಕ್ತಿ ಕೊಟ್ಟಿದ್ದಾನೆ ದೇವರು, ಗುರುಗಳು ಕೊಟ್ಟಿದ್ದಾರೆ, ನಿಮಗೆ ಕೊಡ್ತಾ ಇದ್ದೀವಿ. ಎಡಗೈ ಕೊಟ್ಟಿದ್ದು ಬಲಗೈ ಕೊಡೋ ಗೊತ್ತಾಗ್ಬಾರ್ದು, ಕೊಟ್ಟಿದ್ದು ದಾನ ಮಾಡಿದ್ ಬೇರೆಯವ್ರಿಗೆ ಗೊತ್ತಾಗ್ಬಾರ್ದು ಅಂತಂತ ಹೇಳಿದ್ದಾರೆ. ಇದು ಮುಂದಿನ ದಿನಗಳಲ್ಲಿ ತುಮಕೋಸ್ನವರು ಲಾಡ್ ಕೊಟ್ರು ಲಾಡ್ ಕೊಟ್ರು ಅಂತ ದಯವಿಟ್ಟು ತಾವು ಹೇಳೋದ್ ಬಿಡ್ಬೇಕು. ಯಾಕೆ ಅಂತಂತ ಹೇಳಿದ್ರೆ ಕೊಟ್ಟಿದ್ದು ಮೂರನೇ ಅವನಿಗೆ ಗೊತ್ತಾಗ್ಬಾರ್ದು ಅಂತ ಹೇಳಿ ಈ ಸಮಯದಲ್ಲಿ ಹೇಳ್ತಾನ. ಆ, ನನಗೆ ಮಾತಾಡೋ ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ಕೂಡ ಒಂದ್ಸಿ ನನ್ನ ಮಾತು ಮುಗಿಸ್ತೀನಿ. ಧನ್ಯವಾದಗಳು.
ನುಡಿನಮನಗಳನ್ನ ಸಲ್ಲಿಸಿದ ತುಮ್ಕೋಸ್ನ ಅಧ್ಯಕ್ಷರಾದಂತಹ ಶಿವಕುಮಾರ್ ಇವರಿಗೆ ಧನ್ಯವಾದಗಳು. ಈಗ ಪುಸ್ತಕ ಲೋಕಾರ್ಪಣೆ, ಚಮತ್ಕಾರಿಕ ಪದ್ಯ ಶತಕಂ ಸಂಗ್ರಹ ಮತ್ತು ಕನ್ನಡದ ಅನುವಾದ ವಿದ್ವಾನ್ ಎನ್ ಎ ಗೋಪಾಲಕೃಷ್ಣ ಭಟ್ಟರು ಇವರಿಂದ. ವಿದ್ವಾನ್ ಎನ್ ಎ ಗೋಪಾಲಕೃಷ್ಣ ಭಟ್ಟರು ಉತ್ತಮ ಸಂಸ್ಕೃತ ಭಾಷಾ ಪಂಡಿತರು. ತರಳಬಾಳು ಜಗದ್ಗುರು ಸಂಸ್ಥೆಯಿಂದ ಆಶ್ರಯದಲ್ಲಿರುವಂತಹ ಸಿರಿಗೆರೆಯಲ್ಲಿ ನಡೆಯುವ ಶ್ರೀ ತರಳಬಾಳು ಜಗದ್ಗುರು ಸಂಸ್ಕೃತ ಪಾಠಶಾಲೆಯಲ್ಲಿ ಮುಖ್ಯ ಶಿಕ್ಷರ ಶಿಕ್ಷಕರಾಗಿ ಸರಿಸುಮಾರು ಮೂವತ್ನಾಲ್ಕು ವರ್ಷಗಳ ಕಾಲ ಉತ್ತಮ ಸೇವೆಯನ್ನು ಸಲ್ಲಿಸಿ ನಿವೃತ್ತರಾಗಿದ್ದಾರೆ. ವೇದ, ವ್ಯಾಕರಣ ಶಾಸ್ತ್ರ, ಅಲಂಕಾರ ಶಾಸ್ತ್ರ ಮತ್ತು ಛಂದಸ್ಸು ಶಾಸ್ತ್ರಗಳಲ್ಲಿ ಅಪಾರವಾದಂತಹ ಪಾಂಡಿತ್ಯವನ್ನು ಹೊಂದಿರುವಂತಹ ಭಟ್ಟರು ನಿವೃತ್ತಿಯ ಬಳಿಕವೂ ಸಂಸ್ಕೃತ ಭಾಷೆಯಲ್ಲಿರುವ ಚಮತ್ಕಾರ ಭರಿತವಾದಂತಹ ಒಂದು ನೂರು ಶ್ಲೋಕಗಳನ್ನ ಇಲ್ಲಿ ಸಂಗ್ರಹಿಸಿ ಕೊಟ್ಟಿದ್ದಾರೆ. ವಿದ್ವಾನ್ ಗೋಪಾಲ.